ಬಿಸಿಲಿಗೆ ತುಂಬಾ ದೂರದವರೆಗೂ ಅದು ಸ್ಮೆಲ್ ಹೋಗುತ್ತೆ. ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಗೂಡುವಿನ ಜೇನು ಹುಳುಗಳು ಕೂಡ ಇದಕ್ಕೆ ಬಂದ್ಬಿಡುತ್ತೆ.
ಓ, ನಮಗೆ ಯಾರು ತೆಗಿತಾರೆ ಅವ್ರು ಸುತ್ಕೊಬಿಡುತ್ತೆ,
ಆ, ನಮಗೂ ಸುತ್ಕೊಳ್ಳುತ್ತೆ, ಮತ್ತೆ ಈ ಗೂಡಿನ ಹುಳುಗಳಿಗೂ ಕೂಡ ತೊಂದರೆ ಕೊಡುತ್ತೆ.
ತೊಂದರೆ ಆಗುತ್ತೆ.
ಹೌದು, ಅದರದೇ ಆದಂತ ಒಂದು ಟೆರಿಟರಿನ ಕ್ರಿಯೇಟ್ ಮಾಡ್ಕೊಂಡಿರ್ತದ್ದು. ಆ ಟೆರಿಟರಿ ಒಳಗಡೆ ಡೆನ್ಸಿಟಿ ಅಂತ ಹೇಳಿದ್ರೆ ಸಂಖ್ಯೆ ಜಾಸ್ತಿ ಆದಾಗ ಡಿಸ್ಟರ್ಬ್ ಆಗಂತ ಚಾನ್ಸಸ್ ಕೂಡ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾಫಿ ಎಲ್ಲ ಕಡೆನೂ ಬರುತ್ತೆ, ಆ, ಎಲ್ಲ ಇದರಲ್ಲೂ ತೋಟಗಳಲ್ಲೂ ಬಂದೇ ಬರುತ್ತೆ. ಹಾಗಂತ ಹೇಳ್ಕೊಂಡು ನೋಡಿ, ಪ್ರತಿ ರೆಕ್ಕೆ ನೋಡಿ, ನೋಡಿ ಈ ತಳಭಾಗದ ಎಲ್ಲ ರೆಕ್ಕೆಗಳಲ್ಲೂ ಇದೆ. ನಾವೇನು ಅದಕ್ಕೆ ನೀರು ಹಾಕ್ಬೇಕಾಗಿಲ್ಲ, ಗೊಬ್ಬರ ಹಾಕ್ಬೇಕಾಗಿಲ್ಲ. ತುಂಬ ಸೊ ಬಾಕ್ಸ್ ಇಟ್ಕೊಂಡ್ಬಿಟ್ಟು ಮಳೆಗಾಲದಲ್ಲಿ ಒಂದು ಊಟ ಕೊಟ್ಕೊಂಡ್ಬಿಟ್ರೆ ಸಾಕು. ಮತ್ತೆ ವಾರಕ್ಕೆ ಹದಿನೈದು ದಿವಸಕ್ಕೊಂದ್ಸರಿ ಬಾಕ್ಸ್ಗಳನ್ನ ಕ್ಲೀನ್ ಮಾಡ್ಕೊಂಡಿದ್ರು ಸಾಕು. ನೋಡಿ ಇಲ್ಲಿ ನೋಡಿ, ಸೈಜುಗಳು ಕೂಡ ಒಂದೇ ತರ ಇರ್ತವೆ ನೋಡಿ.
ಇದೆಲ್ಲ ಕಾರಣ ಜೇನು ಅಂತ ಹೇಳ್ಬೋದು.
ಹಾ, ಜೇನು ಜೇನು ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಜೇನು ನೋಡಿ. ನೋಡಿ ಮೊದಲು ಒಂದು ಖಾಲಿ ಕೇಜ್ ತೋರಿಸಿದ್ದು, ಅಲ್ಲಿ ನಮಗೆ ನೆರಳಿನ ಕೊರತೆ ಇತ್ತು. ನೋಡಿ ಇದರಲ್ಲಿ ಸುತ್ತಮುತ್ತ ಮರಗಳಿರೋದ್ರಿಂದ ಸ್ವಲ್ಪ ನೆರಳಿದೆ, ಹಾಗಾಗಿ ಒಂದು ಬಾಕ್ಸನ್ನ ಇಲ್ಲಿ ಇಟ್ಟಿದ್ದೀವಿ. ಆ ನಾವಿವಾಗ ನಿಮಗೊಂದು ಜೇನ್ ತೆಗೆದು ತೋರ್ಸಂತ ಅವಕಾಶ ಇತ್ತು. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ ಜೇನ್ ತೆಗೆಯೋದಕ್ಕೆ ಇದು ಕರೆಕ್ಟ್ ಸಮಯ ಅಲ್ಲ.
ಅಂದ್ರೆ ಟೈಮ್ ಯಾವ ಟೈಮಲ್ಲಿ ನೀವು ತೆಗಿತೀರಿ?
ನಾವು ಆರು ಗಂಟೆ ನಂತರದಲ್ಲೇ ತೆಗಿಬೇಕು ತೆಗಿಬೇಕು
ತೆಗಿಬೇಕು ಅಂದ್ರೆ ಜೇನ ಸಮ ಸಮಾಧಾನ ಆದ್ಮೇಲೆ ತೆಗಿಬೇಕು.
ಹಾ, ಎಲ್ಲ ಒಳಗಡೆ ಕೂತಿರುತ್ತೆ, ಆಗ ತೆಗಿಬೇಕು.
ಹಾಂ ಹಾಂ.
ಆಗ ಜೇನುಗಳ ಹಾರಾಟ ಕಡಿಮೆ ಇರುತ್ತೆ. ಈ ಜೇನಿನ ಸ್ಮೆಲ್ಲನ್ನು ಹುಡುಕೊಂಡು ಇನ್ನೊಂದು ಜೇನ್ ಬರಲ್ಲ. ಈಗ ಏನಾದ್ರೂ ನಾವು ಇದನ್ನ ಓಪನ್ ಮಾಡಿದ್ರೆ ಬಿಸಿಲಿಗೆ ತುಂಬಾ ದೂರದವರೆಗೂ ಅದು ಸ್ಮೆಲ್ ಹೋಗುತ್ತೆ. ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಗೂಡುವಿನ ಜೇನು ಹುಳುಗಳು ಕೂಡ ಇದಕ್ಕೆ ಬಂದ್ಬಿಡುತ್ತೆ.
ಓ, ನಮಗೆ ಯಾರು ತೆಗಿತಾರೆ ಅವ್ರು ಸುತ್ಕೊಬಿಡುತ್ತೆ,
ಆ, ನಮಗೂ ಸುತ್ಕೊಳ್ಳುತ್ತೆ, ಮತ್ತೆ ಈ ಗೂಡಿನ ಹುಳುಗಳಿಗೂ ಕೂಡ ತೊಂದರೆ ಕೊಡುತ್ತೆ.
ತೊಂದರೆ ಆಗುತ್ತೆ.
ಹೌದು
ಅಂದ್ರೆ ಅದಕ್ಕೆ ಒಂದು ಟೈಮಿಂಗ್ಸ್ ಅಂತ ಇದೆ, ಯಾವಾಗಲೂ ಯಾವಾಗ ಕೈ ಹಾಕಕ್ಕಾಗಬಾರ್ದು, ಹಾಕ್ಬಾರ್ದು.
ಹೌದು, ಟೈಮಿಂಗ್ ಆಗ ಹಾಕ್ಬಾರ್ದು ಹಾಕ್ಬಾರ್ದು ಒಂದು ಶಿಸ್ತು ಇಟ್ಕೊಬೇಕು ನಾವು. ಅದು ಇಂಥದ್ದೇ ಒಂದು ಸಮಯಕ್ಕೆ ತೆಗಿಬೇಕು, ಇದೇ ತರ ಮಾಡಬೇಕು. ವಾರಕ್ಕೊಂದ್ಸರಿ ಇದಕ್ಕೆ ಫುಡ್ ಕೊಡಬೇಕು, ವಾರಕ್ಕೊಂದ್ಸರಿ ನೀರು ಕೊಡಬೇಕು. ಆಮೇಲೆ ಈ ಕೆಳಗಡೆದ ಹಲಗೆ ಇಟ್ಟಿದೀವಲ್ಲ, ಈ ಹಲಗೆ ಕೂಡ ಗಲೀಜಾಗಿರುತ್ತೆ. ಆ ಗಲೀಜಾಗಿರೋದನ್ನು ಕೂಡ ನಾವು ಕ್ಲೀನ್ ಮಾಡಿಸ್ಬೇಕು ಅದನ್ನ. ಈ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿ ತುಂಬಾ ಬಾಕ್ಸ್ ಇರೋದ್ರಿಂದ ಇದನ್ನೇ ನಾವು ಕ್ಲೀನ್ ಮಾಡ್ತಾ ಕೂರಲ್ಲ. ಒಂದ್ ಎಂಟು ಹತ್ತು ಈ ಕೆಳಗಡೆದ ಹಲಗೆಗಳನ್ನ ನಾವು ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ. ಪಟ್ ಅಂತ ತೆಗೆದ್ಬಿಟ್ಟು ಆ ಹಲಗೆನ ಹೊಸ ಹಲಗೆನ ಇಡ್ತೀವಿ. ಆಗೇನಾಗುತ್ತೆ, ನಮ್ಗೆ ಸಮಯನೂ ಉಳಿಯುತ್ತೆ, ಹುಳುಗಳಿಗೂ ಕೂಡ ತೊಂದರೆ ಕೊಡಲ್ಲ, ನಾವು ಡಿಸ್ಟರ್ಬ್ ಮಾಡಲ್ಲ ಅವು. ಆರಾಮಲ್ಲೇ ಅವುಗಳ ಕೆಲಸ ಅವುಗಳು ಮಾಡ್ತಾ ಹೋಗ್ತಾರೆ. ನೋಡಿ, ನೀವೀಗ ನಿಂತ್ಕೊಂಡಿದ್ದೀರಲ್ಲ ಈ ತರ ಗೂಡು ಎದುರುಗಡೆ, ಈಗ ಎಕ್ಸಿಟ್ ಇದೆ, ಎಕ್ಸಿಟ್ ಎಂಟ್ರಿ ಇದೆಯಲ್ವಾ, ಇದು ಎದುರುಗಡೆ ನಾವು ಈಗ ನಿಂತ್ಕೊಂಡಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಹುಳುಗಳು ಕನಿಷ್ಠ ಪಕ್ಷ ಒಂದು ನಲ್ವತ್ತು ನಲವತ್ತೈದು ಕಿಲೋಮೀಟರ್ ಸ್ಪೀಡಲ್ಲಿ ಅವು ಹಾರ್ತಾ ಇರೋದ್ರಿಂದ ಅವುಗಳು ಒಂದು ದಾರಿನ ಕ್ರಿಯೇಟ್ ಮಾಡ್ಕೊಂಡಿರ್ತವೆ. ಅವು ಅವುಗಳದ್ದೇ ಒಂದು ದಾರಿನ ಕ್ರಿಯೇಟ್ ಮಾಡ್ಕೊಂಡಿರ್ತವೆ, ಅಲ್ಲೇ ಹೋಗುತ್ತೆ, ಅಲ್ಲೇ ಬರುತ್ತೆ. ಎಲ್ಲೆಲ್ಲೋ ಹೋದ್ರೂ ಕೂಡ ಇಲ್ಲಿ ಹತ್ತಿರಕ್ಕೆ ಬರುವಾಗ ಒಂದು ಹದಿನೈದು ಇಪ್ಪತ್ತು ಅಡಿಗೆ ಒಂದು ದಾರಿನ ಕ್ರಿಯೇಟ್ ಮಾಡ್ಕೊಂಡಿರ್ತವೆ ಅದು. ಅವು ಎದುರುಗಡೆ ನಿಂತಾಗ ಅವು ನಮಗೆ ಅಟ್ಯಾಕ್ ಮಾಡೋಂಥದ್ದು, ಕಚ್ಚಂತ ಅವಕಾಶಗಳು ತುಂಬಾ ಇರುತ್ತೆ. ಯಾಕಂದ್ರೆ ನಾವು ಅವಕ್ಕೆ ತೊಂದರೆ ಕೊಡ್ತೀವಲ್ಲ, ನೇರ ನೇರ ನಿಂತ್ಕೊಂಡು ಅಡ್ಡ ನಿಂತ್ಕೊಂಡು, ಇದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ನಾವು ಇದನ್ನ ಇಟ್ಟಿರೋದು ತಪ್ಪಾಗಿದೆ. ಈ ತರ ಇದು ಏನಾಗಿದೆ ಅಂತ ಹೇಳಿದ್ರೆ, ಈ ಬಾಕ್ಸ್ ಇದಿದೆಯಲ್ವ, ಬಾಯಿ ಇದೆಯಲ್ವಾ, ಅಥವಾ ಎಕ್ಸಿಟ್ ಎಂಟ್ರಿ ಇದೆಯಲ್ವಾ, ಇದನ್ನ ನಾವು ತಿರುಗಿಸಿಡ್ಬೇಕು. ಯಾಕಂತ ಹೇಳಿದ್ರೆ ನಮಗೆ ಇಲ್ಲಿ ಓಪನ್ ಮಾಡ್ತಕ್ಕಂಥ ಅವಕಾಶ ಇರೋದು ಇಲ್ಲಿ.
ಹಾಂ ಹಾಂ ಹಾಂ.
ಅಡ್ಡ ಆಗುತ್ತೆ ಅದಕ್ಕೆ.
ಅಡ್ಡ ಆಗುತ್ತೆ. ನಾವು ಇಲ್ಲಿ ಅವುಗಳನ್ನ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಇನ್ನೊಂದು ರಾತ್ರಿ ಬಂದು ನಾವು ಇನ್ನೊಂದು ರಾತ್ರಿ, ಹೌದು, ಇನ್ನೊಂದು ರಾತ್ರಿ ಬಂದು ನೋಡಿ ಈ ತರ ತೆಗ್ಗ ತೆಗೆದಾಗ ಈ ಬಾಕ್ಸನ್ನ ಎತ್ತೋದಕ್ಕೆಲ್ಲ ಏನಾಗುತ್ತೆ, ನಾವೇ ಇದಕ್ಕೆ ಅಡ್ಡ ನಿಂತ್ಕೊಂಡ್ಬಿಡ್ತೀವಿ.
ಇದು ದಿಕ್ಕನ್ನ ಬದಲಾಯಿಸ್ಬೇಕು,
ಹೊರಗಡೆ ಹೋದಂತ ಹುಳು ಒಳಗಡೆ ಬರ್ಬೇಕಲ್ವಾ, ಅದಕ್ಕೆ ಆ ಕರೆಕ್ಟ್ ಗುರಿ ಇಟ್ಕೊಂಡು ಬಂದಾಗ ಏನಾಗುತ್ತೆ, ನಾವು ಅಡ್ಡ ಸಿಗ್ತೀವಿ, ನಮ್ಮ ಕಚ್ಚಂತ ಚಾನ್ಸಸ್ ತುಂಬಾ ಇರುತ್ತೆ.
ಜಾಸ್ತಿ ಇರುತ್ತೆ.
ಹೌದು
ಅಂದ್ರೆ ಅದು ಒಂದ್ಸಲಿ ದಿಕ್ಕು ನೀವು ಫಿಕ್ಸ್ ಮಾಡಿದ್ರಲ್ಲ, ಮತ್ತೆ ದಿಕ್ಕು ಬದಲಾವಣೆ ಮಾಡೋದು ಅದಕ್ಕೆ ತುಂಬಾ ಕಷ್ಟ ಆಗುತ್ತೆ ಅದಕ್ಕೆ.
ಹಾ ಹೌದು, ಒಂದು ಅಥವಾ ಎರಡು ದಿನ ಅದಕ್ಕೆ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಮತ್ತು ಅದು ಎಲ್ಲಾದ್ರೂ ಹುಡ್ಕೊಂಡು ಹೋಗೇ ಹೋಗುತ್ತೆ ಅದು. ಆದ್ರೆ ಆ ಒಂದು ಎರಡು ದಿನಗಳಲ್ಲಿ ಪಾಪ ಅದಕ್ಕೆ ಕಷ್ಟ ಆಗೇ ಆಗುತ್ತೆ ಅದು. ಯಾಕಂದ್ರೆ ನಾವು ಫಸ್ಟ್ ಇಡುವಾಗ್ಲೇನೆ ನಾವು ಸ್ವಲ್ಪ ಪ್ಲಾನ್ ಮಾಡೇ ಇಡ್ಬೇಕು, ಅದನ್ನ ಗಮನಿಸ್ಬೇಕು ಗಮನಿಸ್ಬೇಕು ಪ್ರತಿಯೊಂದು ಹೆಜ್ಜೆಗಳನ್ನು ಕೂಡ ಗಮನಿಸ್ಬೇಕಾಗತ್ತೆ.
ಇಡ್ಬೇಕು ಇಡ್ಬೇಕು. ಓ, ಇದು ಕೂಡ ಸೂಕ್ಷ್ಮ ಗಮನಿಸ್ಬೇಕು ನಾವು, ಗಮನಿಸ್ಬೇಕು.
ಒಂದು ಜೀವನ ನಾವು ಸಾಕ್ತಾ ಇರ್ತೀವಿ, ಹಾಗಾಗಿ ಅವುಗಳಿಗೆ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಯಾವ ರೀತಿ ಇರುತ್ತೆ ಅದೇ ಅಟ್ಮಾಸ್ಫಿಯರ್ನ ಅದೇ ವಾತಾವರಣ ನಾವು ಇಲ್ಲಿ ಕ್ರಿಯೇಟ್ ಮಾಡಿ ಇಟ್ಟಿರ್ಬೇಕು.
ಸೊ
ಅದು ನಾವೇನೋ ವೈಜ್ಞಾನಿಕವಾಗಿ ಮಾಡಕ್ ಹೋಗ್ತೀವಿ ಅಂತ ಹೇಳ್ಕೊಂಡು ಅತಿಯಾಗೂ ಮಾಡಬಾರ್ದು ಅದನ್ನ.
ಹೌದೌದು,
ಸಾಕೋ ಪದ್ಧತಿಗಳನ್ನ, ಅವುಗಳನ್ನು ಸ್ವಚ್ಛ ಮಾಡೋ ಪದ್ಧತಿಗಳನ್ನ ವೈಜ್ಞಾನಿಕವಾಗಿ ಇಟ್ಕೊಳ್ಳೋಣ. ಹಾಗಂತ ಹೇಳ್ಕೊಂಡು ಅವುಗಳ ಜೀವನ ಕ್ರಮದ ಮೇಲೆ ನಾವು ವೈಜ್ಞಾನಿಕತೆನ ಹೇರಬಾರ್ದು.
ಸಂತತಿನೂ ಕೂಡ ಬ- ಮು- ಮುಂದುವರಿತಾನೆ ಇರುತ್ತೆ ಅದು ಸಂತತಿ.
ಮುಂದುವರಿತಾನೆ ಇರುತ್ತೆ, ಮುಂದುವರಿತಾನೆ ಇರುತ್ತೆ. ಮಳೆಗಾಲದಲ್ಲಿ ಮಳೆಗಾಲ ಶುರುವಾದ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ರಾಣಿ ಮೊಟ್ಟೆ ಇಡಲ್ಲ, ಮೊಟ್ಟೆ ಇಡಲ್ಲ. ಯಾವಾಗ ಮೊಟ್ಟೆ ಇಡುತ್ತೆ ಅಂತ ಹೇಳಿದ್ರೆ ಅವುಗಳಿಗೆ ನಿಸರ್ಗ ಒಂದು ಕರೆ ಕೊಡುತ್ತೆ. ಗಿಡ ಮರಗಳು ವಸಂತ ಋತು ಬಂತು ಅಂತ ಹೇಳ್ಕೊಂಡು ಗಿಡ ಮರಗಳು ಚಿಗುರಾಗುತ್ತೆ, ಹೂ ಬರುತ್ತೆ ಅಂತ ಹೇಳ್ಕೊಂಡು ಆ ಹೂ ಬರೋ ಟೈಮಿಗೆ ಮಾತ್ರ ಮೊಟ್ಟೆಗಳನ್ನ ಇಡುತ್ತೆ. ಯಾಕಂತ ಹೇಳಿದ್ರೆ ಮಕರಂದನೇ ಆಹಾರ. ಆ ಮಕರಂದ ಸಿಗಬೇಕು ಅಂತ ಹೇಳಿದ್ರೆ ಪ್ರಕೃತಿಲಿ ಹೂಗಳಿರ್ಬೇಕು. ಹಾಗೆ ವಾಣಿಜ್ಯ ಬೆಳೆಗಳನ್ನ ಕಾಫಿಗಳಲ್ಲೂ ಕೂಡ ಹೂವು ಇದ್ದಾಗ ಆ ಟೈಮಲ್ಲಿ ಅತಿ ಹೆಚ್ಚು ಮೊಟ್ಟೆಗಳನ್ನ ಇಡುತ್ತೆ, ಅತಿ ಹೆಚ್ಚು ಸಂಖ್ಯೆ ಹುಳುಗಳು ಜಾಸ್ತಿ ಉತ್ಪತ್ತಿ ಆಗುತ್ತೆ.
ಸೊ ನೀವು ಹೇಳುವಾಗೆ ನೀವು ಆ, ಸಂಜೆನೆ ಒಂದು ಒಂದು ಟೈಮಿಂಗ್ ಇಟ್ಕೋಬೇಕು, ಮತ್ತು ಜೊತೆಗೆ ಯಾವಾಗ ಬೇಕು ಅವಾಗ ಬಾಕ್ಸ್ ಓಪನು ಸಹ ಮಾಡಬಾರ್ದು, ಜೇನು ತೆಗಿಬಾರ್ದು.
ಹ್ಮ್ ಓಪನು ಮಾಡಬಾರ್ದು, ತೆಗೆದು.
ನನಗೇನು ತೆಗೆದು ತೋರಿಸಿರಿ.
ಹೌದು,
ಸೊ ಅದೆಲ್ಲ ಒಂದು ಪದ್ಧತಿ ಅಲ್ಲ, ಕ್ರಮ ಸರಿಯಾದ ಪದ್ಧತಿ ಅಲ್ಲ, ಅದಕ್ಕೆ ತೊಂದರೆ ಕೊಟ್ಟಂಗೆ ಆಗುತ್ತೆ, ಅದು ಡಿಸ್ಟರ್ಬ್ ಆಗುತ್ತೆ.
ಅಲ್ಲ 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 ಹೌದು ಹೌದು, ತೊಂದರೆ ಕೊಟ್ಟಂಗಾಗುತ್ತೆ. ಹೌದು
ಸೊ ಅದೆಲ್ಲ ಸೈಲೆಂಟ್ ಆಗಿರಲ್ಲ, ಓಡಾಡ್ತಾ ಇರೋದ್ರಿಂದ ಈಗ ನನ್ನ ಕಣ್ಮುಂದೆ ತುಂಬ ಓಡಾಡ್ತಾ ಇದೆ.
ಹೌದು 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 ಹೌದು,
ಸೊ ಅವೆಲ್ಲ ತುಂಬ ನಾವು ಸ್ವಾಭಾವಿಕ ತೊಂದರೆ ಕೊಟ್ಟಂಗೆ ಆಗುತ್ತೆ.
ತೊಂದರೆ ಕೊಟ್ಟಂಗಾಗುತ್ತೆ. ಫಾರ್ ಎಕ್ಸಾಂಪಲ್, ನಾವೀಗ ಮನೆಗಳಲ್ಲಿ ಇರ್ತೀವಿ, ಯಾರೋ ಬಂದ್ರು ನಮ್ಮನ್ನ ಏನು ಮನೆ ತಗೊಂಡು ಒಳಗಡೆ ಬಾಗಿಲು ತಗೊಂಡು ಒಳಗಡೆ ಬಂದ್ರು ಅಂದಾಗ ನಮ್ಮ ಕೆಲಸಗಳಲ್ಲಿ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಒಂದು ಏನು ಅಲ್ಲಿ ಇರ್ತೀವಿ ನಾವು. ಆಗ ಯಾರೋ ಒಬ್ಬ ಎಂಟ್ರಿ ಕೊಟ್ಟ ಅಂದಾಗ ನಮಗೆ ತೊಂದರೆ ಆಗಲ್ವಾ?
ಖಂಡಿತ ಜನಗಳಿಗೆ ಆ ಜೇನಿಗೆ ಒಂದು ವಿಶೇಷವಾದ ಸ್ಥಾನ ಇದೆ, ಆ ವಿಶೇಷವಾದ ಬೆಲೆ ಇದ್ದೇ ಇದೆ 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 ಕೊಡಲ್ಲ.
ಅದೇ ಜೀವನ ಕ್ರಮ ಜೇನುಗಳಿಗೂ ಇರುತ್ತೆ. ಸ್ಥಾನ ಇದೆ, ಹೌದು, ಬೆಲೆ ಇದೆ ಇದೆ. ಅವು ಒಂದನ್ನೊಂದು ಬಿಟ್ಕೊಡಲ್ಲ ಅದು. ಅವು ಕರೆಕ್ಟಾಗಿ ಸಿಸ್ಟಮಿಕ್ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದವು ಅವು. ನೀನ್ ಕೆಲಸ ಮಾಡಿಲ್ಲ ಅಂತ ಇನ್ನೊಬ್ಬನ್ನ ದೂರೋದು, ನೀನ್ ಮಾಡು ಅಂತ ಹೇಳ್ಕೊಂಡು ನೀನು ಆ ಥರ ಇಲ್ಲೇ ಇಲ್ಲ, ಮನುಷ್ಯ ಪದ್ಧತಿ ಇಲ್ಲೇ ಇಲ್ಲ.
ಇಲ್ಲ ಇಲ್ಲ.
ಅದು ತುಂಬಾ ಒಗ್ಗಟ್ಟು ಜೇನು ಅಂತ ಹೇಳಿದ್ರೆ. ಹಾಗೆ ಒಗ್ಗಟ್ಟಾಗಿದ್ರು ಕೂಡ ಆ ಸುಮ್ಮನೆ ಆಹಾರ ವೇಸ್ಟ್ ಆಗ್ತಿದೆ ಅಂತ ಹೇಳಿದಾಗ ಯಾವ ಏನು ಕೆಲಸ ಮಾಡೋಕ್ಕಾಗದೆ ನಿಶಕ್ತಿ ಆಗಿರುತ್ತೆ ಹುಳುಗಳು, ವಯಸ್ಸಾಗಿರುತ್ತೆ ನಿಶಕ್ತಿ ಆಗಿರುತ್ತೆ ಹುಳುಗಳು, ಅವುಗಳು ಈ ರೀತಿ ಮೇಲ್ಗಡೆ ಕವರ್ ಇದೆ, ಈ ಕವರ್ ನೀವು ನೋಡಿದ್ರಲ್ಲ ಆಗಾಗ ಹಲಿಗೆಗಳನ್ನು ತೆಗೆದು ತೋರಿಸಿದ್ರಲ್ಲ, ಆ ಕವರಿಂದ ಮೇಲ್ಗಡೆ ಬಂದು ಸ್ವಲ್ಪ ಸುಸೈಡ್ ಮಾಡ್ಕೊಂಡ್ಬಿಡುತ್ತೆ.
ಓ, ಅದು ಬೇರೆ ಇದೆ.
ಹಾ, ಅದು ಬೇರೆ ಇದೆ, ಸೆಲ್ಫ್ ಸುಸೈಡ್ ಮಾಡ್ಕೊಳುತ್ತೆ.
ಹಾಂ ಹಾಂ ಹಾಂ
ನಾನು ಆಹಾರ ತಗೊಳಕ್ಕಾಗಲ್ಲ, ನಾನು ಸ್ವಂತ ದುಡ್ದು ಹೊರಗಡೆಯಿಂದ ತರಕ್ಕಾಗಲ್ಲ, ಹಾಗಾಗಿ ನಾನು ಬೇರೆಯವ್ರ ತಂದಂಥ ಆಹಾರ ತಿನ್ಬಾರ್ದು ಅನ್ನೋ ಸ್ವಾಭಿಮಾನ ಜಾಸ್ತಿ ಇರುತ್ತೆ ಅದಕ್ಕೆ.
ಓಕೆ.
ಹಾಂ ಹಾಂ ಹಾಂ
ಅದು ಯಾವತ್ತು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲೋ ಇಮಿಡಿಯೇಟಾಗಿ ಅದು ಬಂದು ಸುಸೈಡ್ ಮಾಡ್ಕೊಂಡ್ಬಿಡುತ್ತೆ.
ಸೊ ಈ ಮೇಲ್ಗಡೆಗೆ ನೀವು ಕೆಳಗಡೆಗೇನೋ ನೀರು ಹಾಕಿ ವ್ಯವಸ್ಥೆ ಮಾಡಿದ್ದೀರಾ, ಸೊ ಮೇಲ್ಗಡೆ ಏನು ಮಾಡ್ತೀರಾ?
ಹಾಂ ಹ್ಞೂ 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 ಮೇಲ್ಗಡೆ ಯಾವುದೇ ಥರ ಟಚ್ ಇಲ್ಲ ನೋಡಿ, ಹಾಗಾಗಿ ಇರುವೆಗಳು ಬರಲ್ಲ ಬರಲ್ಲ.
ಹಾಂ ಹಾಂ ನೀರು ಬರಲ್ಲ ಎಲ್ಲ ಮೇಲ್ಗಡೆ. ಮೇಲ್ಗಡೆಗೆ ನೀವು ಗೂಡಿಟ್ಟಾಗ
ಇಲ್ಲಿ ಇಟ್ಟಾಗೂ ಕೂಡ ಇದಕ್ಕೆ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆ ಪ್ರಾಬ್ಲಮ್ ಇದೇ ಆಗ್ತಾ ಇತ್ತು, ನಮ್ದು ಈ ಮೆಥಡ್ ಸ್ವಲ್ಪ ರಾಂಗ್ ಆಯಿತು ಅನಿಸುತ್ತೆ, ಆಗ್ತಾ ಇತ್ತು. ಏನು ಇದಕ್ಕೆ ಏನು ಮಾಡ್ದು ಅಂತ ಹೇಳಿದ್ರೆ, ಮೇಲ್ಗಡೆ ಜೇನು ಇದು ಇದಕ್ಕೆ ಹೋಗಲ್ಲ. ಈ ಪಿಲ್ಲರ್ಗಳಿದೆ ನೋಡಿ ಇಲ್ಲೆಲ್ಲ ಇಲ್ಲೆಲ್ಲ ಗ್ರೀಸ್ ಹಾಕ್ತೀವಿ ನಾವು.
ಹ್ಞೂ ಸೊ ಓಕೆ ಹಾಂ
ಹ್ಞೂ ಯಾವುದೇ ಇರುವೆಗಳು ಹೊರಗಡೆ ಬರಬಾರ್ದು ಅಂತ ಗ್ರೀಸ್ ಹಾಕ್ತೀವಿ. ಅದಕ್ಕೆ ಅಲ್ಲಿ ಸ್ಟ್ಯಾಂಡ್ ಇದೆ, ಇದಕ್ಕೆ ಸ್ಟ್ಯಾಂಡ್ ಇಲ್ಲ.
ಹಾಂ ಹಾಂ
ಹಾಗಾಗಿ ನಾವೇನು ಮಾಡ್ತೀವಿ, ಈ ಕಂಬಗಳಿದೆಯಲ್ಲ ಇಲ್ಲಿ ಇಲ್ಲಿಗೆ ನಾವು ಗ್ರೀಸ್ ಹಾಕ್ಬಿಡ್ತೀವಿ, ಹಾಂ ಬರದೇ ಇರಲಿ ಅಂತ.
ಸೊ ಯಾವುದೇ ರೀತಿಯ ಹುಳಗಳು ಬರದಲ್ಲೇ ಇರಲಿ,
ಹಾಂ ಹೌದು. ಮತ್ತು ಈ ಥರ ಎಲ್ಲ ಟಚ್ ಕೂಡ ಆಗಬಾರ್ದು, ಈ ಥರ ಕಾಫಿ ಟಚ್ ಆಗ್ಬಾರ್ದು ಟಚ್ ಆಗ್ಬಾರ್ದು.
ಮರಗಿಡಗಳು ಟಚ್ ಆಗಬಾರ್ದು.
ನೋಡಿ ಇದೇನಾಗುತ್ತೆ ಅಂತ ಹೇಳಿದ್ರೆ ಒಂದು ಕನೆಕ್ಟಿಂಗ್ ರೂಟ್ ಮಾಡ್ಕೊಂಡ್ಬಿಡುತ್ತೆ. ಈಗ ಕೆಂಪಿರುವೆ, ಕೆಂಜಿರುವೆ ಅಥವಾ ಚೆಗ್ಲಿ ಅಂತ ಏನು ಹೇಳ್ತೀವಿ, ಅವುಗಳು ತುಂಬ ಇದು ಏನು ಅಕ್ರಮಕಾರಿ ಆಕ್ರಮಣಕಾರಿ ಜೀವಿಗಳು. ಅವು ತಿನ್ನೋದೇ ನಾನ್ ವೆಜ್ಜು, ಯಾವುದು ಚೆಗ್ಲಿ. ಹಾಗಾಗಿ ಈ ಹುಳುಗಳನ್ನ ಬಂದ್ಬಿಟ್ಟು ಇಲ್ಲಿ ಕುತ್ಕೊಂಡು ಹಿಡ್ಕೊಂಡ್ಬಿಡುತ್ತೆ. ಆ ಅದನ್ನ ಚೆಗ್ಲಿನ ಸಾಯಿಸೋದಕ್ಕೆ ಆಗಲ್ಲ ಇದ್ರ ಹತ್ರ.
ಹ್ಞೂ ಹ್ಞೂ
ಇದು ಏನು ಮಾಡುತ್ತೆ, ಇದು ಒಂದು ಎರಡು ಇದು ಹಿಡ್ಕೊಂಡಾಗ, ಕಾಲುಗಳನ್ನ ಹಿಡ್ಕೊಂಡಾಗ ಅದು ಹಿಂದ್ಗಡೆಯಿಂದ ಕಚ್ಚಿಬಿಟ್ಟು ಅದರಲ್ಲಿ ಒಂದು ಹುಳಿ ಅಂಶ ಇರುತ್ತೆ.
ಹ್ಞೂ ಹ್ಞೂ
ಆ ಕಚ್ಚಿ ಜಾಗಕ್ಕೆ ಹುಳಿ ಅಂಶ ಬಿಡುತ್ತೆ, ಅದು ಇವಕ್ಕೆ ವಿಷ ಆಗಿ ಪರಿಣಮಿಸಿ ಜೇನುಹುಳನೇ ಸತ್ತೋಗ್ಬಿಡುತ್ತೆ, ಎಲ್ಲ ಹೋಗ್ಬಿಡುತ್ತೆ.
ಸೊ ಎಲ್ಲ ಹೋಗ್ಬಿಡ್ತವೆ, ಹೋಗೋ ಚಾನ್ಸಸ್ ಇರುತ್ತೆ.
ಹೌದೌದು. ಅದೊಂದು ಎರಡು ಮೂರು ಬಂದ್ಕೊಂಡು ಇದ್ರದ್ದು ಎರಡು ಕಾಲು ಅಥವಾ ರೆಕ್ಕೆಗಳನ್ನ ಹಿಡ್ಕೊಂಡ್ಬಿಡ್ತು ಅಂದ್ರೆ ಜೇನುನೊಣ ಏನೂ ಮಾಡೋಕ್ಕಾಗಲ್ಲ, ಭಯ ಪಟ್ಬಿಡುತ್ತೆ, ಅಸಹಾಯಕ.
ಭಯ ಪಟ್ಬಿಡ್ತಾವೆ ಅವೆಲ್ಲ, ಸಾಕು
ಒಂದು ಎರಡು ದಿನ ಚಗ್ಲಿಗಳು ತುಂಬ ಚಗ್ಲಿದ್ರೆ ಒಂದೇ ದಿನ, ಅಥವಾ ಕಮ್ಮಿ ಚಗ್ಲಿಗಳ ಸಂಖ್ಯೆ ಕಮ್ಮಿ ಇತ್ತು ಅಂತ ಹೇಳಿದ್ರೆ ಒಂದು ಎರಡು ಮೂರು ದಿನದಲ್ಲಿ ಇಡೀ ಗೂಡನ್ನ ಖಾಲಿ ಮಾಡುತ್ತೆ.
ಖಾಲಿ ಮಾಡ್ಬಿಡುತ್ತೆ ಎಲ್ಲ, ಇದು ವಂಶವನ್ನೇ ಹಾಳು ಮಾಡ್ಬಿಡುತ್ತೆ.
ಹಾಂ, ವಂಶನೇ ಹಾಳು ಮಾಡಿಬಿಡುತ್ತೆ. ಇದು ಹುಳ ತಿನ್ನೋದಲ್ಲದೆ ಒಳಗಡೆ ನುಗ್ಗಿ ಮೊಟ್ಟೆ ಮತ್ತೆ ಲಾರ್ವಾಗಳನ್ನು ತಿಂತವೆ.
ಓಕೆ
ಹಾಗೆ ಅದು ಜೇನು ಕುಡಿಯಲ್ಲ, ಇರುವೆಗಳು ಜೇನನ್ನು ಕುಡಿತವೆ, ಮುತ್ತಿಗೆ ಹಾಕ್ಬಿಡ್ತವೆ ಇರುವೆಗಳು.
ಹ್ಞೂ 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 ಹ್ಞೂ
ಮತ್ತೆ ಮುಖ್ಯವಾಗಿ ಇನ್ನೊಂದು ಶತ್ರು ಇದೆ, ಇದು ಹಕ್ಕಿ, ಬೀ ಕ್ಯಾಚರ್ ಅಂತ ಒಂದು ಹಕ್ಕಿ ಬರುತ್ತೆ, ಜೇನುಗೂಟ್ರ ಅಂತ ಹೇಳ್ಕೊಂಡು ನಾವು ಕನ್ನಡದಲ್ಲಿ ಹೇಳ್ತೀವಿ. ಅಥವಾ ಈ ಕಣ್ಣೆಕ್ವಾರ ಅಂತ ಹೇಳ್ಕೊಂಡು ಈ ವಿದ್ಯುತ್ ತಂತಿಗಳ ಮೇಲೆಲ್ಲ ಕೂರ್ತಕ್ಕಂಥ ಒಂದು ಹಸಿರು ಹಕ್ಕಿ, ಅದರಲ್ಲಿ ಮೂರು ಜಾತಿ ಇದೆ, ಉದ್ದಕ್ಕೆ ಹೊಕ್ಕಿರುತ್ತೆ.
ಹಾಂ ನಿಂತಿರುತ್ತೆ. ಹಾಂ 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 ಉದ್ದಕ್ಕೆ ಹೋಗ್ತಿರುತ್ತೆ. ಹಾಂ ಹಾಂ
ಅದು ಸ್ಪೆಷಲ್ ಆಗಿ ಎಷ್ಟೇ ಸ್ಪೀಡಲ್ಲಿ ಜೇನುನೊಣಗಳು ಹಾರಾಡ್ತಾ ಇದ್ರು ಅದು ಗುರ್ತು ಹಚ್ಚುತ್ತೆ. ಗುರ್ತು ಹಚ್ಬಿಟ್ಟು ಅದು ಹಾರಾಡ್ತಿದ್ದಾಗಲೇ ಆ ಸುತ್ತಮುತ್ತ ರೌಂಡ್ ಹೊಡೆದು ಹುಳ ತಿಂದ್ಬಿಡುತ್ತೆ. ಅವುಗಳಿಂದನೂ ನಾವು ರಕ್ಷಣೆ ಕೊಡಬೇಕಾಗುತ್ತೆ. ಮತ್ತೆ ಹೆಜ್ಜೆನುಗಳಲ್ಲಿ ಇನ್ನೊಂದು ಸಮಸ್ಯೆ ಇದೆ, ಅದು ಬೀ ಈಟರ್ ಅಂತ ಈಗಲ್, ಅದು ಹದ್ದಿನ ಜಾತಿ ಸೇರಿದಂಥ ಬೀ ಈಟರ್, ಅದು ಒಂದು ಹದ್ದಿದೆ. ಅದು ಫಾಲ್ಕನ್ ಟೈಪ್ ಇರುತ್ತೆ, ಫಾಲ್ಕನ್ ಹದ್ದು ಇರುತ್ತಲ್ಲ ಆ ಟೈಪ್ ಇರುತ್ತೆ, ರೆಕ್ಕೆಗಳು ತುಂಬ ಶಾರ್ಪ್ ಆಗಿರುತ್ತೆ. ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ಯಾವ ಇದರಲ್ಲಿ ಹೆಜ್ಜೆಯನ್ನು ತುಂಬ ಅಗ್ಗಲವಾಗಿ ಈ ಥರ ಕಟ್ಟುತ್ತೆ, ಗುರ್ತು ಮಾಡ್ಕೊಳ್ಳುತ್ತೆ ಯಾವ ಕಡೆಯಿಂದ ಹೊಡಿಬೇಕು ಅಂತ. ಹೊಡ್ಕೊಂಡು ಅದ್ರ ಜೊತೆಗೆ ತುಂಬ ಹುಳುಗಳನ್ನ ಕರ್ಕೊಂಡು ಹೋಗುತ್ತೆ. ರೆಕ್ಕೆ ತುಂಬ ದಪ್ಪ ಇರೋದ್ರಿಂದ, ಮೈ ತುಂಬ ತುಂಬ ಪುಕ್ಕಗಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಕಚ್ಚಕ್ಕಾಗಲ್ಲ. ಅದೇನು ಮಾಡುತ್ತೆ, ಹೋಗ್ಬಿಟ್ಟು ಕದ್ದು ಕೂತ್ಬಿಡುತ್ತೆ, ಯಾವುದಾದ್ರೂ ಒಂದು ರೆಂಬೆಗಳ ಮಧ್ಯದಲ್ಲಿ ಮರದಲ್ಲಿ ಕದ್ದು ಕೂತ್ಬಿಡುತ್ತೆ. ಆ ಸುತ್ತಮುತ್ತ ಅದನ್ನು ಓಡಿಸ್ಕೊಂಡ್ ಬರುತ್ತಲ್ಲ ಹುಳುಗಳು, ಅದು ಕನ್ಫ್ಯೂಸ್ ಆಗ್ಬಿಡುತ್ತೆ ಹುಳುಗಳು. ಆ ಹುಳುಗಳು ಎಲ್ಲಿ ಕನ್ಫ್ಯೂಸ್ ಆಗುತ್ತೆ ಆವಾಗಲೇ ಹೋಗಿ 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 ಹುಳುಗಳನ್ನು ತಿನ್ನುತ್ತೆ. ಮತ್ತೆ ಅದೇ ಹಕ್ಕಿಯನ್ನು ಏನು ಮಾಡುತ್ತೆ, ಹೊಡೆದಾಗ ಅದು ಏರಿ ಅಥವಾ ಗೂಡಿರುತ್ತಲ್ಲ ಅದು ಕಳಚ್ಕೊಂಡು ಕೆಳಗೆ ಬೀಳುತ್ತೆ. ಕೆಳಗಡೆ ಬಿದ್ದಾಗ ಅಲ್ಲಿಂದ ಬಂದ್ಬಿಟ್ಟು ಅದರಲ್ಲಿರ್ತಕ್ಕಂಥ ಮೊಟ್ಟೆ ಮತ್ತೆ ಮರಿಗಳನ್ನು ಕೂಡ ಇದು ತಿನ್ನುತ್ತೆ.
ಹದ್ದು, ಹದ್ದು ಅಂತಲೇ ಹೇಳ್ತಾರೆ. ಅದು ಜೇನ್ ಹದ್ದು ಅಂತ ನಾವು ಅನ್ಕೊಬೋದು, ಅದನ್ನ ಕರಿಬೋದು.
ಹ್ಮ್
ನಿಖರವಾದಂಥ ಒಂದು ಹೆಸರನ್ನು ನಮ್ಮವರು ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಜೇನ್ ಗೂಟ್ರ ಅಂತಾನೆ ಕೊಟ್ಟಿದ್ದಾರೆ.
ಜೇನು ಕೊಟ್ರು ಅಂತ.
ಹೌದು,
ಅಂದ್ರೆ ಬಹಳ ಕಷ್ಟಪಟ್ಟು ಜೇನುಗಳು ನಾವು ಜೇನು ನೊಣಗಳು ಉಳಿಸ್ಕೊಂತವೆ.
ಉಳಿಸ್ಕೊಂತವೆ,
ಅದು ಮಳೆಗಾಲದಲ್ಲಿ ಹೂವಿರೋ ಇಲ್ಲದೆ ಇರೋದ್ರಿಂದ ಆ ಜೇನನ್ನ ಸಂಗ್ರಹಣ ಮಾಡ್ಕೊಂಡು ಅದನ್ನ ಕುಡ್ಕೊಂಡು ಅದು ಬ- ಬದುಕ್ತವೆ.
ಅದೇ ಕುಡ್ಕೊಂಡಿರ್ತವೆ. ಹೌದು,
ನೆಕ್ಸ್ಟ್ ನೆಕ್ಸ್ಟ್ ವಸಂತ ಕಾಲ ಬರೋವರೆಗೂ ಕಾಯ್ತಾ ಇರ್ತವೆ.
ಕಾಯ್ತಾ ಇರ್ತವೆ. ಮತ್ತೆ ನೋಡಿ, ಜೇನು ಜೇನನ್ನ ಉತ್ಪತ್ತಿ ಮಾಡುತ್ತೆ ಅಂತ ಹೇಳಿದ್ರೆ ಮನುಷ್ಯನಿಗಲ್ಲ, ನಾವು ನಮ್ಮ ದುರಾಸೆಗೆ ಅದನ್ನ ಬಳಸ್ಕೊಂತ ಇದ್ದೀವಿ. ಅದು ಉತ್ಪತ್ತಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಆಹಾರದ ಸಂಗ್ರಹಣೆ ಮಾಡಿಟ್ಕೊಳ್ಳೋದು. ನಾವು ಹಿಂದೆ ಗದ್ದೆ ಕೊಯ್ದು ಗದ್ದೆ ಭತ್ತ ಒಕ್ಲಾಟ ಎಲ್ಲ ಮಾಡಿ ಹೆಂಗೆ ಭತ್ತನ ಶೇಖರಣೆ ಮಾಡಿ ಇಟ್ಕೊಂಡಿದ್ದು, ಅದೇ ತರ ಆಹಾರನ ಅವು ಶೇಖರಣೆ ಮಾಡಿ ಇಟ್ಕೊಳ್ಳೋದು. ನಾವು ಮನುಷ್ಯ ದುರ ದುರಾಸೆಗೆ ಬಿದ್ದು ಅವುಗಳನ್ನು ನಾವು ಕದಿಯೋದು, ನಾವೇ ಕಳ್ಳರು ಅವಕ್ಕೆ.
ಹ್ಮ್
ಅವು ಯಾವುದನ್ನು ಕದಿಯಕ್ಕೆ ಹೋಗಲ್ಲ. ಅವು ಕಷ್ಟಪಟ್ಟು ನೋಡಿ ಎಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಾ ಇದ್ದಾವೆ ಇವು ಅಂತ ಹೇಳಿದ್ರೆ, ಎಷ್ಟು ಕೆಲಸ ಮಾಡ್ತಾ ಇದ್ದಾವೆ ಅಂತ ಹೇಳಿ ಸೋಮಾರಿಗಳಲ್ಲ ಅವು. ಪ್ರತಿ ನಿಮಿಷದ ವ್ಯಾಲ್ಯೂನು ಕೂಡ ಅವಕ್ಕೆ ಗೊತ್ತು. ಈಗ ನಾವು ಈ ಸಮಯ ಕಳ್ಕೊಂಡ್ರೆ ಮಳೆಗಾಲ ಶುರುವಾಗುತ್ತೆ, ಮಳೆಗಾಲಕ್ಕೆ ಆಹಾರ ಇಲ್ಲದೆ ಸಾಯ್ತೀವಿ ಅನ್ನೋದು ಅವಕ್ಕೆ ನಿಸರ್ಗನೇ ತುಂಬಿ ಕಳಿಸಿದೆ ಆ ಬುದ್ಧಿನ.
ಎಷ್ಟು ಎಲ್ಲಿ ಹೂ ಇದೆ ಹುಡ್ಕೊಂಡು ಹೋಗ್ತಾನೆ ಇರುತ್ತೆ, ಹೂ ಹತ್ರ
ಹೌದು, ಒಂದ್ ಒಂದೂವರೆ ಕಿಲೋಮೀಟರ್ ದೂರದವರೆಗೂ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ.
ಹೋಗುತ್ತೆ.
ನೋಡಿ, ಇಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಿದ್ದೆ ಅಂದ್ರೆ ಇಲ್ಲೆಲ್ಲೋ ಹತ್ತಿರದಲ್ಲಿ ಜ ಹೂವು ಇದೆ ಅಂತ ಅರ್ಥ.
ಯಾವುದೋ ಮರದ ಹೂಗಳು ಅಥವಾ ಕಾಫಿ ಗಿಡದ ಹೂಗಳು ಇದೆ.
ಮರದ ಹೂಗಳು. ಹೌದು ಹೌದು. ಇನ್ನೊಂದು ಯಾವುದೋ ಗೂಡಿನ ಹುಳುಗಳು ಬರುತ್ತೆ ಅನ್ನೋ ಒಂದು ಬಯಕೆ ನಾನೇ ಫಸ್ಟ್ ತಂದು ಬಿಡೋಣ ಅಂತ ಇಷ್ಟು ಸ್ಪೀಡಾಗಿ ಹೋಗ್ತಾ ಇರುತ್ತೆ ಅದು.
ಓಕೆ ಓಕೆ ಅದು ಒಂದು ಹೂವಿನ ಹತ್ರ ಪದೇ ಪದೇ ಹೋಗ್ತಾನೆ ಇರುತ್ತೆ, ಹೋಗ್ತಾ ಇರುತ್ತೆ,
ಪದೇ ಪದೇ ಹೋಗ್ತಾ ಇರುತ್ತೆ. ಆದರೆ ಕೂತು ಹೂವಿನ ಮೇಲೆ ಇನ್ನೊಂದ್ಸರಿ ಕೂರಲ್ಲ ಕೂರಲ್ಲ.
ಕೂರಲ್ಲ. ಓ, ಇದೊಂದು ವಿಶೇಷ.
ಹೌದು ಹೌದು ಹೌದು. ಒಂದು ಎಂಟು ಹತ್ತು ಹೂಗಳ ಮೇಲೆ ಈಗ ಕೂತ್ಕೊಂಡು ಅದಕ್ಕೆ ಬೇಕಾದಷ್ಟು ಇದನ್ನ ಅದಕ್ಕೆ ಈ ಸಂಗ್ರಹಣೆಗೆ ಒಂದು ಕಾಲುಗಳಿರ್ತವೆ ಎರಡು, ಬಾಯಿಂದ ಬೇರೆ ಬೇರೆ ಕೈಗಳಿಂದ ಕಾಲುಗಳಿಂದೆಲ್ಲ ಸಂಗ್ರಹಣೆ ಮಾಡಿ ಇದಕ್ಕೆ ಶೇಖರಣೆ ಮಾಡ್ಕೊಳ್ತವೆ.
ಹ್ಮ್
ಈ ಎರಡು ಕಡೆಗೆ ಶೇಖರಣೆ ಆದ ತಕ್ಷಣ ಅದಕ್ಕೊಂದು ತೂಕ ಗೊತ್ತಾಗುತ್ತೆ ಸಾಕು ಅಂತ. ಆಮೇಲೆ ಜೊತೆಗೆ ಹೂವಿನ ಒಳಗಡೆ ಇರ್ತಕ್ಕಂಥ ಮಕರಂದನು ಕೂಡ, ಪರಾಗ ಮತ್ತೆ ಮಕರಂದ ಎರಡು, ಪರಾಗನ ಕಲೆಕ್ಷನ್ ಮಾಡ್ಕೊಳ್ತವೆ, ಮಕರಂದನ ಕುಡಿತವೆ. ಜೇನಲ್ಲಿ ಎರಡು ಹೊಟ್ಟೆ ಇದೆ, ಒಂದು ಅದರ ಏನು ಬದುಕೋದಕ್ಕೆ ಡೈಜೆಸ್ಟಿವ್ ಸಿಸ್ಟಮಿಗೆ ಒಂದು ಹೊಟ್ಟೆ ಇದೆ, ಇನ್ನೊಂದು ಹೊಟ್ಟೆ ಏನಕ್ಕಿದೆ ಅಂತ ಹೇಳಿದ್ರೆ ಹೂವಲ್ಲಿರೋ ಮಕರಂದನ ಹೀರಿ ತರೋದಕ್ಕೆ ಒಂದು ಹೊಟ್ಟೆ ಇದೆ, ಸಂಗ್ರಹಣ ಅದು ಅದೊಂದು ರೀತಿ ಸ್ಟೋರು, ಈ ಫ್ಯೂಲ್ ಟ್ಯಾಂಕ್ ಇದ್ದಂಗೆ ಸಂಗ್ರಹಣೆ ಮಾಡ್ಕೊಳತ್ತೆ, ಅದರೊಳಗಡೆ ಇಟ್ಕೊಳತ್ತೆ, ಬಂದ್ಬಿಟ್ಟು ಇದು ಜೇನನ್ನು ಸಂಗ್ರಹಣೆ ಮಾಡುತ್ತೆ.
ಹ್ಮ್ ಹ್ಮ್
ಬೇರೆ ಯಾವುದೇ ಕಾರಣಕ್ಕೂ ಅದು ಜೇನು ಸಂಗ್ರಹಣೆ ಆಗಲ್ಲ. ಹೂವಿನ ಮಕರಂದ ಮಕರಂದ ಇದಿದೆಯಾ ಅದನ್ನೇ ಬಂದ್ಬಿಟ್ಟು ಇಲ್ಲಿ ಸಂಗ್ರಹಣೆ ಮಾಡೋದು. ಇವೇ ಏನೋ ಒಂದು ಮಾಡ್ತವೆ ಅಥವಾ ಕುಕ್ ಮಾಡಿ ಇದು ಏನು ಇಲ್ಲಿ ಸೆಲ್ಫಲ್ಲಿ ಇಟ್ಟಂಗೆ ಏನು ಇಡಕ್ಕೆ ಹೋಗಲ್ಲ. ಅದು ಹೂವಲ್ಲಿರೋ ಮಕರಂದನೇ ವಿವಿಧ ವಿವಿಧ ಹೂಗಳ ಮೇಲೆ ಕೂತು ಎಲ್ಲವನ್ನೂ ಸಂಗ್ರಹಣೆ ಮಾಡಿ ತಂದು ಇಲ್ಲಿ ಇಡ್ತವೆ.
ಹ್ಮ್ ಹ್ಮ್ ಹ್ಮ್
ಒಳಗಡೆ ಇಟ್ಟಾಗ ಕೆಲವು ಆ ಹೀಟ್ ಇದಕ್ಕೆ ಇದಾಗಿ ಜೇನಾಗಿ ಮತ್ತೆ ಗಟ್ಟಿಯಾಗಿ ಅದರಲ್ಲಿ ನೀರಿನ ಅಂಶ ಎಲ್ಲ ಆರಿ ಹೋಗಿ ಆ ಹೀಟು ಕೊಡ್ತಾ ಇರ್ತವೆ. ಆ ಜೇನಿನ ಮೇಲೆ ಹೀಟು ಕೊಡ್ತವೆ, ಸೀಲ್ ಮಾಡಿದ್ಮೇಲೆ ಹೀಟ್ ಕೊಡ್ತವೆ. ಈ ಹೀಟ್ ಕೊಟ್ಟಾಗ ಆ ಹೀಟಿಗೆನೆ ಕೂಡ ಈ ಒಂದು ರೀತಿ ಬಾಯ್ಲ್ ಆದಂಗಾಗಿ ಜೇನು ತಯಾರಾಗೋದು. ತುಂಬ ಅಬ್ಸರ್ವ್ ಮಾಡಬೇಕು ಜೇನುಗೂಡನ್ನು ನಾವು. ನೋಡ್ತಾ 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 ಹೋದಂಗೆ ಇನ್ನಷ್ಟು ಕಲ್ಸ್ಕೊಡ್ತಾ ಹೋಗ್ತಾ ಇರ್ತವೆ ಜೇನುಗಳು.
ನೋಡಿ, ನಾನೀಗ ಏನು ಮನೆ ಹತ್ರ ಎಲ್ಲ ತೋರಿಸಿದೆ, ನಮ್ಮ ರೈತರುಗಳು ಮನೆ ಹತ್ರನೇ ಇಟ್ಕೊಬೇಕು ಅನ್ನೋದೇನಿಲ್ಲ. ಮನೆ ಹತ್ರನೇ ನಾವು ಒಂದು ಅರವತ್ತು ಎಪ್ಪತ್ತು ಎಂಬತ್ತು ಬಾಕ್ಸ್ ಮೇಂಟೈನ್ ಮಾಡ್ತಾ ಇರೋದ್ರಿಂದ ನಾವು ಏನು ಮಾಡ್ತೀವಿ, ತುಂಬ ಲಾರ್ಜ್ ಸ್ಕೇಲಲ್ಲಿ ಮೇಂಟೈನ್ ಮಾಡ್ತಾ ಇರೋದ್ರಿಂದ ನಾನು ಅಲ್ಲಲ್ಲಲ್ಲಿ ದೂರ ದೂರದಲ್ಲೇ ಇಡಬೇಕಾಗತ್ತೆ. ಯಾಕೆ ಇಡಬೇಕು ಅಂತ ಹೇಳಿದ್ರೆ, ನಮಗೆ ಆ ಪ್ರದೇಶಕ್ಕೆ ಒಂದು ಪ್ರದೇಶಕ್ಕೆ ಒಂದೂವರೆ ಕಿಲೋಮೀಟರ್, ನಾನು ಹೇಳ್ದಂಗೆ ಒಂದು ಒಂದೂವರೆ ಕಿಲೋಮೀಟರ್ ಜೇನುನೊಣ ಹೋಗುತ್ತೆ ಅಂತ ಆದ್ರೂ ಕೂಡ ಅದರದೇ ಆದಂಥ ಒಂದು ಟೆರಿಟರಿನ ಕ್ರಿಯೇಟ್ ಮಾಡ್ಕೊಂಡಿರ್ತದ್ದು. ಆ ಟೆರಿಟರಿ ಒಳಗಡೆ ಡೆನ್ಸಿಟಿ ಅಂತ ಹೇಳಿದ್ರೆ ಸಂಖ್ಯೆ ಜಾಸ್ತಿ ಆದಾಗ ಡಿಸ್ಟರ್ಬ್ ಆಗಂತ ಚಾನ್ಸಸ್ ಕೂಡ ಇರುತ್ತೆ. ಆಮೇಲೆ ನೋಡಿ, ಈಗ ನಾವು ಅಲ್ಲಿಂದ ಎಷ್ಟು ದೂರ ನಡ್ಕೊಂಡ್ಬಂದು, ತುಂಬಾ ದೂರ ಇದೆಯಲ್ವಾ, ತುಂಬಾ ದೂರ ಹೋಗ್ತಾ ಹೋಗ್ತಾ ನೋಡಿ ಅಲ್ಲೊಂದು ಎರಡು ಮೂರು ಬಾಕ್ಸ್ಗಳನ್ನ ಹತ್ತತ್ರದಲ್ಲಿ ಇಟ್ಟಿದ್ದೀನಿ ಮೇಂಟೆನೆನ್ಸ್ ಉದ್ದೇಶಕ್ಕೋಸ್ಕರ. ಒಂದು ದೂರ ದೂರದಲ್ಲಿ ಒಂದು ದೊಡ್ಡ ಪ್ರಮಾಣದ ಕೃಷಿ ಭೂಮಿ ಇತ್ತು ಅಂತ ಹೇಳಿದ್ರೆ, ಒಂದು ಹತ್ತು ಎಕರೆ ಇತ್ತು ಅಂತ ಹೇಳಿದ್ರೆ, ಒಂದು ಎಕರೆಗೆ ನಾಲ್ಕು ಬಾಕ್ಸ್ಗಳನ್ನ ದೂರ ದೂರಕ್ಕೆ ದೂರ ದೂರಕ್ಕೆ ಕೂರ್ಸ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ಎಲ್ಲೋ ಬಾಕ್ಸ್ ಕೂರ್ಸಿದೀವಿ, ನೀವು ಇಲ್ಲಿ ಕಾಫಿ ನೋಡ್ಬೋದು, ಪ್ರತಿಯೊಂದು ಕೂಡ ಸೈಜು ಮತ್ತೆ ನೋಡಿ ಪ್ರತಿ ರೆಕ್ಕೆಲ್ಲೂ ಕೂಡ ಕಾಫಿ ಬಂದಿದೆ. ಮುಂದೆ ನೋಡಿ, ಅದರಲ್ಲಿ ಇದರಲ್ಲಿ ಪ್ರತಿ ರೆಕ್ಕೆಲ್ಲೂ ಕೂಡ ಕಾಫಿ ಬಂದಿದೆ. ಇದಕ್ಕೆ ಕಾರಣ ಏನು? ಕಾಫಿ ಎಲ್ಲ ಕಡೆನೂ ಬರುತ್ತೆ, ಎಲ್ಲ ಇದರಲ್ಲೂ ತೋಟಗಳಲ್ಲೂ ಬಂದೇ ಬರುತ್ತೆ. ಹಾಗಂತ ಹೇಳ್ಕೊಂಡು ನೋಡಿ, ಪ್ರತಿ ರೆಕ್ಕೆ ನೋಡಿ ನೋಡಿ ಈ ತಳಭಾಗದ ಎಲ್ಲ ರೆಕ್ಕೆಗಳಲ್ಲೂ ಇದೆ. ನೋಡಿ, ಎಷ್ಟು ಹೂ ಬಿಟ್ಟಿತ್ತೋ ಅಷ್ಟು ಹೂ ಕೂಡ ಇಲ್ಲಿ ನಿಮಗೆ ಕಾಯಿ ಕಟ್ಟಿದೆ. ಕಾರಣ ಪರಾಗಸ್ಪರ್ಶ. ಈ ನಮ್ಮ ರೈತರುಗಳು ತುಂಬಾ ಮನಸ್ಸು ಮಾಡಿ ಜೇನು ಕೃಷಿಗೆ ನಾವೇನು ಅದಕ್ಕೆ ನೀರು ಹಾಕ್ಬೇಕಾಗಿಲ್ಲ, ಗೊಬ್ಬರ ಹಾಕ್ಬೇಕಾಗಿಲ್ಲ, ತುಂಬ ಬಾಕ್ಸ್ ಇಟ್ಕೊಂಡ್ಬಿಟ್ಟು ಮಳೆಗಾಲದಲ್ಲಿ ಒಂದು ಊಟ ಕೊಟ್ಕೊಂಡ್ಬಿಟ್ರೆ ಸಾಕು. ಮತ್ತೆ ವಾರಕ್ಕೆ ಹದಿನೈದು ದಿವಸಕ್ಕೊಂದ್ಸರಿ ಬಾಕ್ಸ್ಗಳನ್ನ ಕ್ಲೀನ್ ಮಾಡ್ಕೊಂಡಿದ್ರು ಸಾಕು. ನೋಡಿ ಇಲ್ಲಿ ನೋಡಿ, ಸೈಜುಗಳು ಕೂಡ ಒಂದೇ ಥರ ಇರ್ತವೆ ನೋಡಿ.
ಇದೆಲ್ಲ ಕಾರಣ ಜೇನು ಅಂತ ಹೇಳ್ಬೋದು.
ಹಾ, ಜೇನು ಜೇನು ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಜೇನು. ನೋಡಿ, ಈ ಹೇಳಿದ್ನಲ್ಲ ಕೆಂಪಿರುವೆ, ಇದು ಕೂಡ ಪ್ರಕೃತಿಗೆ ಹೆಲ್ಪ್ ಆಗುತ್ತೆ. ಅದು ಜೇನಿಗೆ ಶತ್ರು ಇದು ಕೆಂಪಿರುವೆ. ನೋಡಿ ಇಲ್ಲೇ ಸಿಕ್ತು ನೋಡಿ.
ಹ್ಮ್
ಇದು ಪ್ರಕೃತಿಗೆ ಒಳ್ಳೇದೇ, ಪ್ರಕೃತಿ ಬೇಕು ಇದು, ಆದರೆ ಜೇನಿಗೆ ಶತ್ರು. ನಾವು ದೂರ ದೂರ ಜೇನು ಇಟ್ಟಿರೋದ್ರಿಂದ ನೋಡಿ ಅಲ್ಲಲ್ಲಲ್ಲಿ ಬಾಕ್ಸ್ಗಳು ಇಟ್ಟಿರೋದ್ರಿಂದ ಆ ಏರಿಯಾನ ನಾವು ಕವರ್ ಮಾಡ್ತಾ ಹೋಗೋದು. ಬೇರೆ ಎಲ್ಲೆಲ್ಲೋ ಹುಡ್ಕೊಂಡು ಹೋಗೋ ಬದಲು ಆ ಹತ್ರದಲ್ಲೇ ಇವಕ್ಕೆ ಆಹಾರ ಮಕರಂದ ಸಿಕ್ತು ಅಂತ ಹೇಳಿದ್ರೆ ಆ ಫುಡ್ಡನ್ನು ಅಲ್ಲೇ ಕ್ರಿಯೇಟ್ ಮಾಡ್ಕೊಂಡು ಇದು ಮಾಡ್ತವೆ. ಆಮೇಲೆ ನಾವು ಏನು ಅಂತ ಹೇಳಿದ್ರೆ ಅದು ಸಂಖ್ಯೆ ಜಾಸ್ತಿ ಆಗಲಿ, ಮತ್ತೆ ನಮ್ಮ ತೋಟ ಪಾಲಿನೇಷನ್ ಜಾಸ್ತಿ ಆಗಲಿ, ಅವೇ ಮಾಡಿದಂಥ ಜೇನನ್ನ ಅವೇ ಕುಡಿದು ಅವುಗಳ ಸಂಖ್ಯೆ ಹೆಚ್ಚಿಸ್ಲಿ ಅನ್ನೋ ಉದ್ದೇಶಕ್ಕೆ ನಾವು ಮಾಡಿರ್ತೀವಿ. ನಾವು ಜೇನು ತೆಗೆದೇ ಇರ್ಬೋದು, ಆದರೆ ಒಬ್ಬ ಶ್ರಮಜೀವಿ ರೈತ ಅಥವಾ ಈ ಜೇನುಗಳ ಬಗ್ಗೆ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಜೇನು ಬಾಕ್ಸ್ಗಳನ್ನ ಇಟ್ಕೊಂಡ್ಬಿಟ್ಟು ಒಂದು ಬಿಸ್ನೆಸ್ ಮಾಡ್ಬೋದು. ಮಿನಿಮಮ್ ಒಂದು ವರ್ಷದಲ್ಲಿ ಒಂದೂವರೆಯಿಂದ ಎರಡು ಲಕ್ಷ ನಾವು ದುಡಿಬೋದು ಒಂದು ವರ್ಷದಲ್ಲಿ. ನಾನು ಹೇಳ್ತೇನೆ ವರ್ಷದಲ್ಲಿ ಅಂತ ಹೇಳಿದ್ರೆ ವರ್ಷ ಇಡೀ ನಾವು ಕೆಲಸ ಮಾಡಬೇಕಾಗಿಲ್ಲ, ವಾರದಲ್ಲೋ ಹದಿನೈದು ದಿನದಲ್ಲೋ ಒಂದೊಂದು ದಿನ ಕೆಲಸ ಮಾಡ್ಕೊಬೋದು. ಆಮೇಲೆ ಈಗ ಹದಿನೈದು ದಿನಕ್ಕೆ ಒಂದು ಹೂವಿನ ಸೀಸನ್ನಲ್ಲಿ, ಈ ಕಾಫಿ ಹೂವಿನ ಸೀಸನ್ನಲ್ಲಿ ಹದಿನೈದು ದಿನಕ್ಕೆ ಒಂದು ಸರಿ ನಾವು ಜೇನನ್ನು ತೆಗಿಬೋದು.
ಹಾಂ ಹಾಂ
ಮೂರು ಸರಿ ತೆಗಿಬೋದು ವರ್ಷದಲ್ಲಿ. ಒಂದು ಸರಿಗೆ ಮಿನಿಮಮ್ ಒಂದು ಬಾಕ್ಸಲ್ಲಿ, ಒಂದು ಒಳ್ಳೆ ಕುಟುಂಬ ಇರ್ತಕ್ಕಂಥ ಒಂದು ಬಾಕ್ಸಲ್ಲಿ ಎರಡು ಲೀಟ್ರ್ ತೆಗಿಬೋದು, ಆರು ಲೀಟ್ರ್ ತೆಗಿಬೋದು. ಒಂದು ಲೀಟ್ರಿಗೆ ಒಳ್ಳೆ ಶುದ್ಧ ಜೇನಿಗೆ ಒಂದು ಸಾವಿರ ರೂಪಾಯಿವರೆಗೂ ರೇಟ್ ಇದೆ. ಬೇಡ ಎಂಟುನೂರು ರೂಪಾಯಿ ಸಿಕ್ಕಲಿ, ಎರಡು ಲೀಟ್ರಿಗೆ ಸಾವಿರದ ಆರುನೂರು, ಹದಿನೈದು ದಿನಕ್ಕೆ ಸಾವಿರದ ಆರುನೂರು.
ಓಕೆ
ಬಂಡವಾಳ ಹಾಕಿಲ್ಲ, ಮತ್ತು ಅದರಿಂದ ನಾವು ಬೆನಿಫಿಟ್ ತಗೊಂಡಿದ್ದೀವಿ, ಬೆನಿಫಿಟ್ ಆಗಿದೆ.
ಹಾಂ ತೋಟಕ್ಕೂ ಬೆನಿಫಿಟ್ ಆಗಿದೆ, ಹಾಂ ಹಾಂ
ಪ್ರತಿಯೊಬ್ಬ ರೈತನು ಇದನ್ನ ಇದು ಮಾಡ್ಕೊಂಡ್ರೆ ಅವನಿಗೆ ಒಂದು ಸೈಡ್ ಬಿಸ್ನೆಸ್ ಇದು. ಕೊನೆ ಪಕ್ಷ ಅವನು ವರ್ಷ ಇಡೀ ತಿರುಗಾಡೋ ಪೆಟ್ರೋಲ್ ಖರ್ಚುಗಳು ಕೂಡ ಇದ್ರಲ್ಲಿ ಬಂದು ಹೋಗುತ್ತೆ. ಚಾಲೆಂಜಿಗೆ ತಗೊಬೇಕು. ಈಗ ನಾವು ಹುಡುಗರುಗಳಿಗೆ ಇದು ಬರಬೇಕು. ಇದು ಹುಡುಗರುಗಳು ಮನೆಗೆ ಒಂದು ಎರಡು ಬಾಕ್ಸ್ ಇಟ್ಟರು ಸಾಕು, ಅವ್ರ ನಿತ್ಯದ ಖರ್ಚುಗಳಿಗೆ ಆಗೋಗುತ್ತೆ. ನೋಡಿ, ಇನ್ನೊಂದು ಟೈಪಲ್ಲಿ ಇಲ್ಲೂ ಕೂಡ ಕೇಜ್ ಮಾಡಿದ್ದೀವಿ. ನೋಡಿ, ನಾನೆಲ್ಲ ರೋಡ್ ಸೈಡಲ್ಲಿ ಯಾಕೆ ಇಟ್ಟಿದ್ದೀನಿ ಅಂದರೆ, ಮಳೆಗಾಲದಲ್ಲಿ ನಮ್ಮ ಪ್ರದೇಶದಲ್ಲಿ ಜಿಗಣೆ ಕಾಟ ಇರೋದ್ರಿಂದ ರೋಡಿಗೆ ಹತ್ತಿರ ಇರಲಿ ಅಂತ. ನೋಡಿ, ಇಲ್ಲೂ ಒಂದು ಇಟ್ಟಿದ್ದೀನಿ ನೆರಳು, ಮೇಲ್ಗಡೆ ನೆರಳೆಲ್ಲ ಚೆನ್ನಾಗಿದೆ. ಕೆಳಗಡೆ ಇತ್ತು ಮಳೆಗಾಲದಲ್ಲಿ ಅದು ನುಸಿ ರೋಗ ಬಂದು ಸತ್ತೋಗಿದ್ದಕ್ಕೆ ಅದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ ಅದನ್ನು. ನೋಡಿ, ಇಲ್ಲಿ ಅರೇಬಿಕ ನೋಡಿ, ಅರೇಬಿಕನು ಕೂಡ ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ, ರೆಕ್ಕೆ ಹೇಗಿದೆ, ಜೇನುಗೂಡು ಎಲ್ಲಿದೆ, ಇಲ್ಲೇ ಇದೆ ನೋಡಿ.
ಓಕೆ, ಜೇನುಗೂಡು ಇಲ್ಲೇ ಇರೋದ್ರಿಂದ ಕಾ ಹೂಗಳಿಗೆ ಬೇಗ ಜೇನುಗಳು ಬರುತ್ತೆ.
ಹಾಂ, ಹೌದು ಹೌದು, ಜೇನು ಹುಳು ಬರುತ್ತೆ, ಇಲ್ಲೇ ಸಿಗುತ್ತೆ. ಪ್ರತಿಯೊಂದು ಹೂವಿನ ಮೇಲೆ ಕೂರೋದ್ರಿಂದ ಉತ್ತಮ ಪರಾಗಸ್ಪರ್ಶ ಆಗುತ್ತಲ್ವಾ.
ಅದೇ ನಾವೇನು ಅನ್ಕೊಂಡಿದ್ವಿ, ನೀವು ಚೆನ್ನಾಗಿ ಗೊಬ್ಬರ ಹಾಕಿದಿರಾ ಅಥವಾ ನೀರು ಹೊಡೆದಿದ್ದೀರಾ ಆ ಒಂದು ಯೋಚನೆ ಮಾಡ್ತೀವಿ.
ಹಾ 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 ಅಷ್ಟೇ ಸಾಕಾಗಲ್ಲ.
ಸೊ ಸೊ ಅದು ಬೇಕು, ಅದು ಇದು ಬೇಕು.
ನಿಮಗೆ ಹೂವಿನ ಒಂದ್ರ ಮೇಲೆ ಒಂದು ಗಂಡು ನೋಡಿ, ಹೂವಿನ ಸಿಸ್ಟಮ್ ಹೇಗಿರುತ್ತೆ ನಿಮಗೆ ಗೊತ್ತಿದೆ, ಗಂಡು ಮತ್ತೆ ಹೆಣ್ಣು ಹೂಗಳು ಇದ್ದೇ ಇರುತ್ತೆ ಅಂತ. ಗಂಡು ಮತ್ತೆ ಹೆಣ್ಣು ಹೂಗಳು ನೈಸರ್ಗಿಕವಾಗಿ ಆರು ಗಂಟೆ ಒಳಗಡೆ ಪಾಲಿನೇಷನ್ ಆಗುತ್ತೆ ಅಂತ ಆದ್ರೆ, ಆದ್ರೆ ಪಾಲಿನೇಷನ್ ಆರು ಗಂಟೆ ಒಳಗೆ ಆಗದೆ ಇದ್ದರೆ ಆ ಸಮಯದಲ್ಲಿ ಆಗ್ತಕ್ಕಂಥ ಡಿಸ್ಟರ್ಬ್ ಇದೆಯಲ್ಲ, ಬೇರೆ ಬೇರೆ ತರದಲ್ಲಿ ಡಿಸ್ಟರ್ಬ್ ಆಗ್ಬೋದು, ಬಿಸಿಲು ಜಾಸ್ತಿ ಆಗ್ಬೋದು, ಪರಾಗ ಪರಾಗಗಳು ಒಂದಕ್ಕೊಂದು ಗಾಳಿ ಇಲ್ಲದೇನೆ ಸ್ಪರ್ಶ ಆಗದೆ ಸತ್ತೋಗ್ಬೋದು. ಆ ಟೈಮಲ್ಲಿ ಅದು ಸ್ವಕೀಯ ಆಗದೆ ಇದ್ದಾಗ ಪರಕೀಯವಾಗಿ ಜೇನು ಬೇಕೇ ಬೇಕಲ್ವಾ? ಜೇನಿನ ಇಂಪಾರ್ಟೆಂಟ್ ರೋಲ್ ಅಲ್ಲೇ ಇರೋದಲ್ವಾ ಪರಾಗಸ್ಪರ್ಶಕ್ಕೆ. ಕಾಫಿ ಎಷ್ಟು ದಿನ ಇರುತ್ತೆ? ಹೂ ಎರಡೇ ದಿನ ಇರುತ್ತೆ. ಎರಡು ದಿನದಲ್ಲಿ ಮೊದಲನೇ ಆರು ಗಂಟೆ ತುಂಬಾ ಇಂಪಾರ್ಟೆಂಟು. ಅದು ಏನು ಅರಳುತ್ತೆ, ಅರಳಿದ ಮೊದಲನೇ ಆರು ಗಂಟೆ ತುಂಬಾ ಇಂಪಾರ್ಟೆಂಟ್ ಕಾಫಿಗೆ.
ಅವಾಗ ಜೇನು ಬರಬೇಕು ಬರಬೇಕು.
ಬರಬೇಕು ಬರಬೇಕು ಜೇನು ಕೂರ್ಬೇಕು ಇದ್ರ ಮೇಲೆ. ಇದೇನು ಮಾಡುತ್ತೆ ನಮ್ಗೆ ಆರು ಗಂಟೆ ಅಂತ ನಾವು ಹಿಂಗೆ ಹೇಳ್ತೀವಿ, ಆದರೆ ಒಂದು ಜೇನು ಹುಳು ಹೆಚ್ಚು ಕಡಿಮೆ ಹದಿನೈದರಿಂದ ಇಪ್ಪತ್ತು ಹೂಗಳ ಮೇಲೆ ಕೂತೋಗುತ್ತೆ ಅಂತ ಆದ್ರೆ, ಪದೇ ಪದೇ ಒಂದೇ ಗಿಡಕ್ಕೆ ಅದು ಭೇಟಿ ಕೊಡುತ್ತೆ ಅಂತ ಆದ್ರೆ, ಐದರಿಂದ ಆರು ಸಾವಿರ ಹುಳುಗಳು ಒಂದು ಬಾಕ್ಸಲ್ಲಿ ಇದೆ ಅಂತ ಹೇಳಿದ್ರೆ ಎಷ್ಟು ಹೂಗಳನ್ನು, ಎಷ್ಟು ಲಕ್ಷ ಹೂಗಳನ್ನು ನಾವು ಪರಾಗಸ್ಪರ್ಶ ಮಾಡ್ಬೋದು. ಇದು ತುಂಬಾ ಅನುಕೂಲ ಆಗುತ್ತೆ. ಮತ್ತೆ ನಾವು ನೆರಳನ್ನು ಕೂಡ ಇಡಬೇಕಾಗುತ್ತೆ ಜೇನಿಗೆ. ನೋಡಿ, ಮುಂದೆನೂ ಕೂಡ ಈಚೆ ನೋಡಿ, ಎಲ್ಲ ರೋಡ್ ಸೈಡ್ಗಳಲ್ಲೇ ನಾವು ಇಡ್ತಾ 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 ಹೋಗ್ತಾ ಇದ್ದೀವಿ. ನೀವು ಪ್ರತಿ ಗಿಡನೂ ಚೆಕ್ ಮಾಡ್ಕೊಂಡು ಬನ್ನಿ, ಪ್ರತಿ ಗಿಡದಲ್ಲೂ ಕೂಡ ಕಾಫಿ ಚೆನ್ನಾಗಿ ಬರ್ತಾ ಇದೆ. ನೋಡಿ ನೋಡಿ ರೋಬಸ್ ರೋಬಸ್ಟಾದಲ್ಲಿ ನೋಡಿ ನೋಡಿ ಇದು ಇಷ್ಟು ಓಪನ್ ಆಗಿದೆ, ಬಿಸಿಲಿದೆ. ಅರೇಬಿಕಾಗಿ ನಿಮಗೆ ಬಿಸಿಲು ಬೇಕಾಗಿಲ್ಲ. ನೋಡಿ ಎಷ್ಟು ಬಿಸಿಲು ಬೀಳ್ತಾ ಇದೆ, ಆದ್ರೆ ಎಲ್ಲಾದ್ರೂ ಹೂ ಸುಟ್ಟೋಗಿದೆಯಾ ನಮಗೆ?
ಹೌದೌದು ಹೌದು.
ನೋಡಿ ಹೂ ಸುಟ್ಟು, ನಾವು ಇದಕ್ಕೆ ಸ್ಪೆಷಲ್ ನಾವು ಇದಕ್ಕೆ ಸ್ಪ್ರಿಂಕ್ಲರೇ ಮಾಡಿಲ್ಲ. ಇದು ಇದಾದಾಗ ಬ್ಲಾಸಮ್ ಆದಾಗ ಸ್ವಲ್ಪ ಎಲ್ಲೋ ಒಂದು ಹದಿನೈದು ಇಪ್ಪತ್ತು ಸೆನ್ಸ್ ಮಳೆ ಬಂತು, ಹದಿನೈದು ಬರೀ ಹದಿನೈದು ಇಪ್ಪತ್ತು ಸೆನ್ಸ್ ಮಳೆಗೆ ಇಷ್ಟೊಂದು ಚೆನ್ನಾಗಿ ಕಾಯಿ ಕಟ್ಟಿದೆ. ನನಗೆ ಇದು ಜೇನು ತುಂಬ ಉಪಕಾರ ಮಾಡಿರೋದು ಅಂದ್ರೆ ಇದೇನೆ. ಹದಿನೈದು
ಇದು ಕಾಫಿ ಬೆಳೆಗಾರ ಫಸ್ಟ್ ತಿಳ್ಕೊಬೇಕು ತಿಳ್ಕೊಬೇಕು.
ತಿಳ್ಕೊಬೇಕು ತಿಳ್ಕೊಬೇಕು ಹೌದು, ಮುಖ್ಯ ಅಲ್ಲ.
ಸೊ ನೀರು ಗೊಬ್ಬರ ಹಾಕೋದ್ರಿಂದ ಮಾತ್ರ ಬರಲ್ಲ, ಮುಖ್ಯ ಅಲ್ಲ.
ಹೌದು,
ಸೊ ಜೇನು ಜೇನ್ನ ಸಾಕೋಣದ್ರಿಂದ ಕಾಫಿ ಬೆಳೆನೂ ಇಂಪ್ರೂವ್ ಆಗುತ್ತೆ.
ಹಾ. ಹೌದು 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 ಖಂಡಿತವಾಗಿ. ನೀವು ಎಕರೆಗೆ ಏನಿಲ್ಲ ಅಂತ ಹೇಳಿದ್ರೆ ಎರಡರಿಂದ ಮೂರು ಮೂಟೆನ ನಾವು ಬರೀ ಜೇನು ಹುಳುಗಳಲ್ಲೇ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು. ಆ ಕಾಯಿ ಕಟ್ಟದೇ ಇರೋದನ್ನ ಎರಡರಿಂದ ಮೂರು ಮೂಟೆ ಅಂತ ಅನ್ ಅನ್ಕೊಳ್ಳಿ. ಇವತ್ತಿನ ರೇಟಲ್ಲಿ ಮೂವತ್ತು ಮೂವತ್ತೈದು ಸಾವಿರ ಅಲ್ವಾ ಮೂರು ಮೂಟೆ ಅಂದ್ರೆ? ಆದ್ರೆ ಬರೀ ನಾನು ಲೆಕ್ಕ ಹಾಕಿದ್ದು ಕನಿಷ್ಠ, ಗರಿಷ್ಠವಾಗಿ ಇನ್ನೆಷ್ಟು ಆಗ್ಬೋದು.
ಹೌದು.